ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Bhargav's all in one ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಕುಂಬಳಕಾಯಿಂದ ಒಂದು ಒಳ್ಳೆ ರೆಸಿಪಿಯನ್ನು ಮಾಡ್ತಾ ಇದ್ದೀನಿ. ಈಗಿನ ಕಾಲದ ಜನ್ರೇಷನ್ ಮಕ್ಕಳಿಗೆ ಕುಂಬಳಕಾಯಿ, ಹಾಗಲಕಾಯಿ, ಪಡವಲಕಾಯಿ, ಸೋರೆಕಾಯಿ ಈ ರೀತಿ ನೋಡ್ತಿದ್ರೇ ಅವ್ರಿಗೆ ಮೂಗು ಮುರಿತಾರೆ, ಇಷ್ಟ ಆಗಲ್ಲ ತಿನ್ನೋದಕ್ಕೆ, ಬೇಡವೇ ಬೇಡ ಅಂತ ಹಠ ಹಿಡಿತಾರೆ. ಆದರೆ ನಾವು ತಾಯಂದಿರು ಅವ್ರಿಗಿಷ್ಟ ಆಗೋ ರೀತಿ ಒಂದು ಒಳ್ಳೆ ರೆಸಿಪಿಯನ್ನು ಮಾಡಿಕೊಟ್ರೆ ಅವ್ರು ಖಂಡಿತವಾಗ್ಲೂ ತಿಂತಾರೆ. ಹಾಗಾದರೆ ಈ ರೆಸಿಪಿನ ಒಂದ್ಸರಿ ಟ್ರೈ ಮಾಡಿ ನೋಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ಬೆಲ್ ಬಟನ್ನ ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸ್ನೇಹಿತರೆ, ಬನ್ನಿ ನೋಡೋಣ ರೆಸಿಪಿ ಹೇಗೆ ಮಾಡೋದು ಅಂತ. ನಾನಿಲ್ಲಿ ಕುಂಬಳಕಾಯನ್ನು ಸಿಪ್ಪೆನ ತೆಗೆದ್ಬಿಟ್ಟು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಹಾಗೆ ಚೆನ್ನಾಗಿ ಒಂದು ಸ್ವಲ್ಪ ಉಪ್ಪನ್ನು ಹಾಕಿ ಬೇಯಿಸ್ಕೊಂಡಿದ್ದೀನಿ. ಬೇಯಿಸ್ಕೊಂಡಾದ ನಂತರ ಒಂದು ಪ್ಯಾನನ್ನು ತಗೊಂಡಿದ್ದೀನಿ. ಆ ಪ್ಯಾನಲ್ಲಿ ಬೇಯಿಸ್ಕೊಂಡಿರೋಂಥ ಕುಂಬಳಕಾಯಿನ ಹಾಕಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಸ್ಮ್ಯಾಶ್ ಮಾಡ್ಕೊಂಡ ನಂತರ ಒಂದು ಕಪ್ ಬೆಲ್ಲನ ಅದಕ್ಕೆ ಬೆರೆಸ್ಕೋತಾ ಇದ್ದೀನಿ. ಇದು ಲೋ ಫ್ಲೇಮಲ್ಲೇ ಆಗಬೇಕು ಸ್ನೇಹಿತರೆ. ಈ ಹಲ್ವಾನ ನೀವು ಹೈ ಫ್ಲೇಮಲ್ಲಿಟ್ಟರೆ ತಳ ಹಿಡಿದ್ಬಿಡುತ್ತೆ. ಇದಕ್ಕೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂದರೆ, ಇದಕ್ಕೆ ಎಣ್ಣೆ, ಬೆಣ್ಣೆ, ತುಪ್ಪ ಏನೂ ಸಹ ಹಾಕಲೇ ಇಲ್ಲ. ತುಂಬ ಹೆಲ್ದಿಯಾಗಿ ಹಾಗೆ ನ್ಯಾಚುರಲಾಗಿ ಮಾಡ್ತಾ ಇರೋವಂಥದ್ದು. ಡಯಟ್ ಇರೋವಂಥವ್ರು ಸಹ ಇದನ್ನು ಆರಾಮಾಗಿ ಯೂಸ್ ಮಾಡ್ಕೋಬೋದು. ಇದಕ್ಕಾಗೆ 1 ಕಪ್ ಮಿಲ್ಕ್ ಪೌಡರನ್ನು ಹಾಕ್ತಾಯಿದ್ದೀನಿ. ಮಿಲ್ಕ್ ಪೌಡರು ಆಲ್ಮೋಸ್ಟ್ ಎಲ್ಲ ಕಡೆಯೂ ಸಿಗುತ್ತೆ ನಿಮಗೆ. ಮಿಲ್ಕ್ ಪೌಡರ್ನ ಹಾಕ್ಕೊಂಡು ಇದು ಮಿಲ್ಕ್ ಪೌಡರ್ ಗಂಟಿಲ್ಲದೆ ಇರೋ ಹಾಗೆ ಚೆನ್ನಾಗಿ ನಾದ್ಕೋಬೇಕು. ಇದು ಸಣ್ಣ ಉರಿಲೇ ಉರಿತಾ ಇರಲಿ. ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಲೋ ಫ್ಲೇಮಲ್ಲೇ ಇದನ್ನು ಮಾಡ್ಕೋಬೇಕಾಗತ್ತೆ ಈ ಹಲ್ವ. ನೋಡಿ, ನಾನು ಚೆನ್ನಾಗಿ ನಾದ್ಕೊಂಡಿದ್ದೀನಿ, ಯಾವುದೇ ಥರದ ಗಂಟುಗಳೇ ಕಟ್ಟಿಲ್ಲ ಮಿಲ್ಕ್ ಪೌಡರು. ನೀವು ಟೇಸ್ಟ್ಗೆ ಇನ್ನೂ ಸ್ವಲ್ಪ ಬೇಕು ಅನ್ನೋಂಗಿದ್ರೆ ಇನ್ನೂ ಸ್ವಲ್ಪ ಬೆಲ್ಲನ ಯೂಸ್ ಮಾಡ್ಕೋಬೋದು. ಇನ್ನೊಂದು ರಿಕ್ವೆಸ್ಟ್ ಏನು ನಿಮ್ಮಲ್ಲಿ ಅಂದರೆ, ದಯವಿಟ್ಟು ಶುಗರನ್ನು ಕಡಿಮೆ ಮಾಡಿ. ಸಕ್ಕರೆ ಪ್ರಮಾಣನ ನೀವು ಪ್ರತಿಯೊಂದರಲ್ಲೂ ಬಳಸ್ತಾ ಇದ್ದರೆ ಅದು ಸ್ಲೋ ಪಾಯ್ಸನ್ ಆಗುತ್ತೆ ಸ್ನೇಹಿತರೆ. ಆ ಸ್ಲೋ ಪಾಯ್ಸನು ನಮ್ಮ ಫ್ಯಾಮಿಲಿಗೆ ನಾವು ಕೊಡೋದು ಬೇಕಾಗಿಲ್ಲ. ಇದು ನನ್ನ ಪರ್ಸ್ನಲ್ ರಿಕ್ವೆಸ್ಟು. ನಾನು ಯಾವುದೇ ಥರದ ರೆಸಿಪಿಗಾಗಲಿ, ಟೀ ಕಾಫಿಗಾಗಲಿ, ಹಾಲ್ಗಾಗಲಿ ನಾನು ಶುಗರ್ನ ಬಳಸಲ್ಲ, ನಾನು ಬೆಲ್ಲನೇ ಬಳಸೋದು. ಸೊ ಅದರಿಂದ ಕೆಲವೊಂದು ಸಿಹಿ ತಿಂಡಿಗಳಿಗೆ ಕಲರ್ ಸ್ವಲ್ಪ ಚೇಂಜ್ ಆಗ್ಬೋದು, ಆದರೆ ಟೇಸ್ಟ್ ವೈಸ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇದಕ್ಕೂ ಸಹ ನಾನು ಬೆಲ್ಲನೇ ಯೂಸ್ ಮಾಡಿದ್ದೀನಿ. ಇದು ಚೆನ್ನಾಗಿ ಕಲಿಸ್ತಾ ಇದ್ದೀನಿ ನೋಡಿ, ಹಲ್ವ ಫುಲ್ ರೆಡಿ ಆಗಿದೆ, ಯಾವುದೇ ಗಂಟಿಲ್ಲ. ಇದಕ್ಕೆ ನಾನು ಏಲಕ್ಕಿ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿ ಪೌಡರ್ ಬಂದು ಏಲಕ್ಕಿಗಳನ್ನ ನಾವು ಡೈರೆಕ್ಟಾಗಿ ಹಾಗೆ ಮಿಕ್ಸಿಗೆ ಹಾಕ್ಕೊಂಡ್ರೆ ಅದು ತರಿತರಿ ಆಗುತ್ತೆ. ಹಾಗಾಗಿ ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡ್ರೆ ಫುಲ್ ಫೈನ್ ಪೌಡರ್ ಆಗುತ್ತೆ. ನಾನಿಲ್ಲಿ ಏಲಕ್ಕಿ ಪೌಡರು ಮತ್ತು ಇದಕ್ಕೆ ಹುರಿದಿಟ್ಕೊಂಡಿರೋಂಥ ಗಸಗಸೆ ಸಹ ಹಾಕಿ ಪೌಡರ್ನ ಮಾಡ್ಕೊಂಡಿದ್ದೀನಿ. ಈ ಕುಂಬಳಕಾಯಿ ಹಲ್ವಾಗೆ 2 ಸ್ಪೂನಷ್ಟು ಪೌಡರನ್ನು ಹಾಕ್ಕೊಂಡಿದ್ದೀನಿ ನಾನು. ಚೆನ್ನಾಗಿ ಕಲಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಇದು ಸ್ವಲ್ಪ ತಳ ಬಿಡುತ್ತೆ, ತಳ ಬಿಡೋವರೆಗೂ ಚೆನ್ನಾಗಿ ಕಲಿಸ್ಕೊಡ್ತಾನೆ ಇರಿ. ಸ್ವಲ್ಪ ಟೈಮ್ ತೊಗೊಳುತ್ತೆ, ಯಾಕಂದರೆ ಲೋ ಫ್ಲೇಮಲ್ಲಿ ಮಾಡ್ತಾ ಇರೋದ್ರಿಂದ. ಇದು ಮಾತ್ರ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಇದು ಕುಂಬಳಕಾಯಲ್ಲಿ ಮಾಡಿರೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ಸೊ ಫೈನಲಿ ರೆಡಿ ಆಯಿತು. ಸ್ವಲ್ಪ ಡ್ರೈ ಫ್ರೂಟ್ಸಿಂದ ಅಲಂಕಾರ ಮಾಡಿ ಮಕ್ಕಳಿಗೆ ಕೊಡ್ತಾಯಿದ್ರೆ ಅವ್ರಿಗೆ ಇದು ಕುಂಬಳಕಾಯಿಂದನೇ ಮಾಡಿರೋದು ಅನ್ನೋದು ಸಹ ಗೊತ್ತಾಗಲ್ಲ, ಅಷ್ಟು ಟೇಸ್ಟು ಡಿಫ್ರೆನ್ಸ್ ಇರುತ್ತೆ. ಅವರು ಖುಷಿಯಿಂದ ತಿಂತಾರೆ. ಹಾಗೆ ಮಕ್ಕಳಿಗೆ ಸ್ವಲ್ಪ ಕ್ರಿಯೇಟಿವಿಟಿಯಾಗಿ ಕೊಡಿ. ಕ್ರಿಯೇಟಿವಿಟಿಯಾಗಿ ಕೊಡಿದ್ರೆ ಅವ್ರು ನೋಡೋದಕ್ಕೆ ಖುಷಿ ಪಡ್ತಾರೆ, ಇದು ತುಂಬ ಚೆನ್ನಾಗಿರುತ್ತೇನೋ ಅನ್ನೋ ಫೀಲ್ ಆಗುತ್ತೆ. ಸೊ ಹೊಟ್ಟೆ ತುಂಬ ತಿನ್ನೋದಕ್ಕೆ ಟ್ರೈ ಮಾಡ್ತಾರೆ ಸಹ. ಕುಂಬಳಕಾಯಿ ಅಂದ ತಕ್ಷಣ ಏನೋ ಒಂದು ರೀತಿ ನೆಗ್ಲಿಜೆನ್ಸಿ ಅನಿಸುತ್ತೆ ಈಗಿನ ಜನ್ರೇಷನ್ಸ್ಗೆ. ಆದರೆ ಇದರಲ್ಲಿ ನಮ್ಮ ಆರೋಗ್ಯಕ್ಕೆ ಬೇಕಾಗಿರುವಂತಹ ತುಂಬಾ ಪೋಷಕಾಂಶಗಳು ಇದರಲ್ಲಿ ಯಥೇಚ್ಛವಾಗಿರೋದ್ರಿಂದ ದಯವಿಟ್ಟು ನೀವು ಹಳೆ ರೆಸಿಪಿಗಳನ್ನ ಮತ್ತೆ ಮತ್ತೆ ಟ್ರೈ ಮಾಡಿ ನಮ್ಮ ಮಕ್ಕಳ ಆರೋಗ್ಯನ ನಾವೇ ಕಾಪಾಡ್ಕೋಬೇಕು.